ನಮಸ್ಕಾರ ವೀಕ್ಷಕರೇ, Samata News ಕನ್ನಡಕ್ಕೆ ಸ್ವಾಗತ. ವೀಕ್ಷಕರೇ, Samata News ಕನ್ನಡದಲ್ಲಿ ಮೊನ್ನೆ ದಿನ ಪ್ರಸಾರವಾದ ವಿಜಯಪುರ ಬೆಳಗಾವಿ ಬಸ್ ಕಂಡಕ್ಟರ್ನ ಸುದ್ದಿ ಶೀರ್ಷಿಕೆ ರೌಡಿ ಕಂಡಕ್ಟರ್ ಸುದ್ದಿ ಪ್ರಸಾರವಾಗಿತ್ತು. ಅದಕ್ಕೆ ಸಂಬಂಧಿಸಿದಂತೆ ಕೆಲವರ ಹೇಳಿಕೆಗಳು ಮತ್ತು ಮೆಸೇಜ್ಗಳನ್ನು ಆಧಾರವಾಗಿಟ್ಟು ಮರುಸುದ್ದಿಯನ್ನ ಪ್ರಸಾರ ಮಾಡುತ್ತಿದ್ದೇವೆ ನೋಡಿ. ಆಧಾರ್ ಕಾರ್ಡ್ನಲ್ಲಿ ಫೋಟೋ ಕಾಣ್ತಾ ಇಲ್ಲ, ಟಿಕೆಟ್ ತಗೋಬೇಕು ಅಂದಾಗ ಹುಡುಗಿನೇ ನಾ ಇಳಿತೀನಿ ಅಂತ ಹೇಳಿದ್ಲು.
ನಮಸ್ಕಾರ ವೀಕ್ಷಕರೇ, ಮೊನ್ನೆ ದಿನ ಏನೋ ಒಂದು ಈ ಒಂದು ಬಿಜಾಪುರ್ ಬೆಳಗಾವಿ ಒಂದು ಬಸ್ಸಿನಲ್ಲಿ ಒಂದು ವಿದ್ಯಾರ್ಥಿನಿಯ ಸಂಬಂಧಪಟ್ಟಂತೆ ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಒಂದು ಏನು ಘಟನೆ ನಡೆದಿತ್ತು. ಆ ಘಟನಾ ಸ್ಥಳಕ್ಕೆ ಇದ್ದಂಥ ಪಾಲಕರು ಮತ್ತು ಕಂಡಕ್ಟರ್, ಡ್ರೈವರ್ ಎಲ್ಲರೂ ಕೂಡ ಇದ್ದಾರೆ. ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ನಮಗೆ ಕಂಡು ಬಂದಿದ್ದು. ಮತ್ತೆ ಅದೇ ಬಸ್ಸನ್ನು ನಾವು ಮಾಂಜ್ರಿ ಗ್ರಾಮದಲ್ಲಿ ತಡೆ ಹಿಡಿದು ಆ ಡ್ರೈವರ್, ಕಂಡಕ್ಟರ್ ಮತ್ತು ಅವ್ರಿಗೆ ವಿದ್ಯಾರ್ಥಿನಿಗೆ ಸಂಬಂಧಪಟ್ಟಂತ ಪಾಲಕರ ಒಂದು ಹೇಳಿಕೆಯನ್ನು ತಗೊಳ್ಳಿಕ್ಕೆ ಪಾಲಕರನ್ನ ಮಾತಾಡ್ಸೋಣ ಬನ್ನಿ. ಸರ್, ಆ ದಿನ ಒಂದು ಇದು ಇದೇ ಒಂದು ಬಿಜಾಪುರ್ ಬೆಳಗಾವಿ ಬಸ್ಸಲ್ಲಿ ಒಂದು ಘಟನೆ ನಡೆದಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಆಧಾರ್ ಕಾರ್ಡ್ದಲ್ಲಿ ಸಮಸ್ಯೆ ಇತ್ತು. ಅದ ಏನಂತ ನೀವು ಕ್ಲಿಯರ್ ಆಗಿ ಹೇಳಿ.
ಆ ದಿನ ನಮ್ಮ ಹೆಣ್ಮಗಳು ಚಿಕ್ಕೋಡಿಯಿಂದ ನಾ ಯಡೂರಿಗೆ ಬರುವಾಗ, ಬಿಜಾಪುರ ಬೆಳಗಾವಿ ಬಸ್ಸಿನಲ್ಲಿ ಬರುವಾಗ ಆಧಾರ್ ಕಾರ್ಡಲ್ಲಿ ಫೋಟೋ ಸರಿಯಾಗಿ ಇಲ್ಲದ ಕಾರಣ ನಿರ್ವಾಹಕರು ಆಮೇಲೆ ಅವ್ರಿಗೂ ಮನವರಿಕೆ ಆಗಿದೆ. ಮನವರಿಕೆ ಆಗಿ ಈಗ ಮತ್ತು ಮಾಂದ್ರಿಗೆ ಬಂದು ನಮ್ದು ತಪ್ಪಾಗಿದೆ, ಬೈ ಮಿಸ್ಟೇಕ್, ಸಣ್ಣ ಒಂದು ಮಿಸ್ಟೇಕ್ ನಾವು ನಿರ್ಲಕ್ಷ್ಯ ವಹಿಸಿದ್ದೀವಿ, ನಮ್ಮನ್ನ ಇನ್ನು ಮುಂದೆ ಆ ರೀತಿ ಆಗದಂಗೆ ನೋಡ್ಕೋತೀವಿ ಅಂತ ಹೇಳ್ತಾ ಇದ್ದಾರೆ.
ಇದೇ ಒಂದು ಬಸ್ನಲ್ಲಿ ಪಿ ಯೋಧರು ಕೂಡ ಇದೇ ಒಂದು ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ರು. ಅವರು ಕೂಡ ನನ್ನ ವೈಯಕ್ತಿಕ ನಂಬರ್ ಅನ್ನು ತೆಗೆದುಕೊಂಡು ನನಗೊಂದು ಮೆಸೇಜ್ ಹಾಕಿದ್ದಾರೆ. ಆ ಏನ್ ಮೆಸೇಜ್ ಅಂತ ಈಗ ಡಿಸ್ಪ್ಲೇ ಮೇಲೆ ಪ್ಲೇ ಆಗ್ತಾ ಇದೆ ನೋಡಿ.
ಆಧಾರ್ ಕಾರ್ಡ್ನಲ್ಲಿ ಫೋಟೋ ಕಾಣ್ತಾ ಇಲ್ಲ, ಟಿಕೆಟ್ ತಗೋಬೇಕು ಅಂದಾಗ ಹುಡುಗಿನೇ ನಾ ಇಳಿತೀನಿ ಅಂತ ಹೇಳಿದ್ಲು ಒಬ್ಬ ಲೇಡಿ. ನಾ ಟಿಕೆಟ್ ತೆಗಿತೀನಿ ಕೂತ್ಕೋ ಅಂದ್ರೂ ಕೊಡ್ಲಿಲ್ಲ, ಅವಳೇ ಇಳಿದು ಕಂಡಕ್ಟರ್ ಇಳಿಸಿದ್ದು ಅಲ್ಲ ಅಂತ ಒಬ್ಬ ಬಿಎಸ್ಎಫ್ ಯೋಧರು ಮೆಸೇಜ್ ಮೂಲಕ ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಕಂಡಕ್ಟರ್ ಕೂಡ ಇದ್ದಾರೆ. ಆ, ಬನ್ನಿ ಅವ್ರನ್ನ ಮಾತಾಡ್ತಾನೆ. ಸರ್, ಆ ದಿನ ಏನ್ ನಡೀತು?
ಸ್ಕೂಲಿಂದ ಬರಬೇಕಾದ್ರೆ ಅದು ವಿದ್ಯಾರ್ಥಿನಿದು ಆಧಾರ್ ಕಾರ್ಡಿನಲ್ಲಿ ಫೋಟೋ ಕ್ಲಿಯರ್ ಆಗಿರಲಿಲ್ಲ. ಅದ ಕಾರಣ ನಮ್ಮ ಇದು ನಡೆಯಂಗಿಲ್ಲ, ಸ್ಟೂಡೆಂಟ್ ಏನು I D card ಏನಾರ ಇದ್ರೆ ತೋರಿಸಿ ಇದಾಗ್ತಿಂದ. ಇಲ್ಲ, ಯಾವುದೂ ಇಲ್ಲ ನನ್ನ ಹತ್ರಕ್ಕೆ, ಇದೆ ಇದೆ ಅಂತ ಇಳಿತೀನಿ ಅಂದ್ರೆ ಅಂಕ್ಲಿ ಹತ್ರ ಇಳಿಸಿ ಬಂದಿದ್ದೇವೆ ಅಷ್ಟೇ. ಆಮೇಲೆ ಪಾಲಕರು ಸ್ವಲ್ಪ ಏನೋ ಇದು ಮಾಡ್ಕೊಂಡ್ಬಿಟ್ಟು ನಮ್ಮ ಮ್ಯಾಗ ಹಿಂಗೆ ಅಂತ ಹೇಳಿದ್ರು. ಆಮೇಲೆ ಅವರು ನಾವು ಇದು ಮಾಡ್ಕೊಂಡು ಮಾತಾಡ್ಕೊಂಡು ಆ, ಇಲ್ಲಮ್ಮ ಅಂತ ಹೇಳಿದಕ್ಕೆ ಆಯ್ತು ಸರ್ ಹೋಗಿ ಅಂತ ಹೇಳಿದ್ರು. ಅವ್ರು ಪಾಲಕರು ಮಾತಾಡಿದ್ದಾರೆ. ನಮ್ಮ ಕಡೆದು ಯಾವುದೇ ತಪ್ಪು ಆಗಿರೋದಿಲ್ಲ.
ಈಗ ನೋಡಿದ್ರೆ ಆ, ಪಾಲಕರು ಕೂಡ ಹೇಳ್ತಾ ಇದ್ದಾರೆ, ಕಂಡಕ್ಟರ್ ಕಡೆಯಿಂದ ಯಾವುದೇ ರೀತಿ ತಪ್ಪು ನಡೆದಿಲ್ಲ ಅಂತ. ಆ, ದಯವಿಟ್ಟು ಮೇಲಾಧಿಕಾರಿಗಳು ಇದನ್ನ ಗಮನಿಸಿ, ಆ, ಏನಾದ್ರೂ ಮಾಧ್ಯಮದಲ್ಲಿ ಪ್ರಸಾರವಾದಂತಹ ತಪ್ಪು ತಡೆಗಳನ್ನ ಆ, ಒಂದು ಬದಿಗೆ ಇಟ್ಟು ಆ, ನಿರ್ವಾಹಕರ ಮೇಲೆ ಯಾವುದೇ ರೀತಿ ಕ್ರಮ ತೆಗೆದುಕೊಳ್ಳಬಾರ್ದಂತ ಪಾಲಕರು ಕೂಡ ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದಾರೆ. ಆ, ಇನ್ನು ಮುಂದೆ ಆದ್ರೂ ಸರಿ ಹೋಗಲಿ ಅಂತ ನಮ್ಮ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.